kalyana karnataka Kharge ಕೋಟೆಯಲ್ಲಿ ಮತ್ತೆ ಅರಳಿದ ಕಾಂಗ್ರೆಸ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಹೌದು ವೀಕ್ಷಕರೇ, ಈಶಾನ್ಯ ಪದವೀಧರ ಮತಕ್ಷೇತ್ರದಲ್ಲಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ವಿಜಯ ಪತಾಕೆ ಹಾರಿಸಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ವಿಜಯೋತ್ಸವವನ್ನು ಆಚರಿಸಿದರು. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇದು ಇಡೀ ಕಲ್ಯಾಣ ಕರ್ನಾಟಕದ ಪದವೀಧರ ಶಿಕ್ಷಕರದ ಗೆಲುವು. ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲನೇ ಬಾರಿ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಇತಿಹಾಸವನ್ನು ಮುರಿದು ಇದು ಎರಡನೇ ಸರ್ತಿ ನಾನು ಇತಿಹಾಸವನ್ನು ಮುರಿಬೇಕಾದ್ರೆ ಎಲ್ಲ ಪದವೀಧರರು ಶಿಕ್ಷಕರ ಕಾರಣ, ನಂದಲ್ಲ ಅವ್ರ ಗೆಲುವು. ನಾನು ಮುಂದೆ ಬಂದು ಬರೋಂಥ ದಿನಗಳಲ್ಲಿ ಅವ್ರದ್ದು ಏನೇ ಸಮಸ್ಯೆಗಳಲ್ಲಿ ಈಡೇರಿಸ್ತೀನಿ ಅಂತ ಹೇಳಿ ವೇದಿಕೆ ಮುಖಾಂತರ ಹೇಳ್ತೀನಿ. ನನ್ನ ಜೊತೆ ಸನ್ಮಾನ್ಯ ಶ್ರೀ ಶರಣಪ್ಪ ಮುಟ್ರು, ನನ್ನ ಮಾರ್ಗದರ್ಶಕರು, ನನ್ನ ಗುರುಗಳಾದ ಅವರ ಶಕ್ತಿಯಿಂದ ನಾನು ಗೆದ್ದಿದ್ದೀನಿ ಅಂತ ಹೇಳಿ ಈ ವೇದಿಕೆ ಇಡೀ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ಆಶೀರ್ವಾದ ಮತ್ತು ಇಡೀ ಕಲ್ಯಾಣ ಕರ್ನಾಟಕದ ಎಲ್ಲ ಎಮ್ ಎಲ್ ಎ, ಎಲ್ಲ ಮಿನಿಸ್ಟರ್ಗಳ ಆಶೀರ್ವಾದ ನಾನು ಗೆದ್ದಿದ್ದೀನಿ. ಅದ್ರ ಜೊತೆ ಜೊತೆ ನನ್ನ ಗೆಳೆಯ ಬಂಧುಗಳು, ನನ್ನ ಎಲ್ಲ ಸಹಪಾಠಿಗಳು, ಅವ್ರದ್ದು ಎಲ್ಲ ನನಗೆ ಹಿಂಬ ನಂಗೆ ಶಕ್ತಿ ಇದೆ ಇವತ್ತು ತೋರಿಸ್ಕೊಡುತ್ತೆ. ಯಾಕಂದ್ರೆ ನೋಡಿದ್ರಲ್ಲ, ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ನಂಗೆ ಏನೇನೋ ಮಾತಾಡಿದ್ರು ಥರ್ಡ್ ಹೋಗ್ತದ ಸೆಕೆಂಡ್ ಹೋಗ್ತದ ಅನ್ಕೋತ ಇತಿಹಾಸ ಅಂತೂ ಮೂರು ತೋರಿಸ್ದ ಅಲ್ಲ ನಾನು, ಹೌದಲ್ಲ?
ಎಲ್ಲ ಸಿಬ್ಬಂದಿಗಳಲ್ಲಿ ಒಂದು ನಿವೇದನೆ, ಎಲ್ಲರಿಗೂ ಅಲ್ಪ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ ಹೊರಗಡೆ.
ಎರಡನೇ ಸರ್ತಿ ಎಮ್ ಎಲ್ ಸಿ ಗೆಲ್ಲಬೇಕಾದ್ರೆ ಇದು ಭಾಳ ಕಷ್ಟದ ಕೆಲಸ ಅದ ಇದು. ಇನ್ನೋರಿಗೆ ಯಾರೂ ಗೆದ್ದಿಲ್ಲ.
ದಯವಿಟ್ಟು ತಾವೆಲ್ಲ ಹೋಗಿ ಸ್ವೀಕರಿಸಬೇಕು.
ಅದೆಲ್ಲ ಆಡ್ಬೇಕಾದ್ರೆ ತಮ್ದೆಲ್ಲರೂ ಇಲ್ಲಿ ಬಂದು ನನ್ನ ಜೊತೆ ಬಂದಂತಾರೆ ಎಲ್ಲರದು ಆಶೀರ್ವಾದ ನಿಂತು ಮಾತಾಡ್ತಾರೆ.
ಎಲ್ಲರಿಗೂ ಮುಂಜಾನೆಯ ಅಲ್ಪ ಉಪಹಾರದ ವ್ಯವಸ್ಥೆ.
ಮಾಡ್ಯಾರಲ್ಲ, ಎಷ್ಟು ಮಾಡ್ಬೇಕೆಲ್ಲ ಮಾಡ್ಯಾರ. ಈಗ ಈಗ ಅವ್ರು ಬಂದೆಲ್ಲ ಇದ್ರಲ್ಲಿ ನಮ್ಗೆ ನಮ್ ಇದ್ರಲ್ಲಿ ಆಫೀಸ್ದಾಗ ನಮ್ದು ಡಿ ಸಿ ಸಿ ಆಫೀಸ್ದಾಗ ಮೀಟಿಂಗ್ ಮಾಡ್ರು, ಎಲ್ಲ ಮಿನಿಸ್ಟರ್ ಬಂದಿದ್ರು, ಎಲ್ಲರೂ ಬಂದೆಲ್ಲ ಮಾಡಿದಾರ.
ಕಾಂಗ್ರೆಸ್ ಆಫೀಸ್.
ಎಷ್ಟು ಮಾಡ್ಬೇಕು ಅದ್ರಲ್ಲಿ ಮತ್ತೊಂದು ಎಮ್ ಎಲ್ ಸಿ ನಾಮಿನೇಷನ್ ಬಂತಲ್ಲ, ಹಾಗಾಗಿ ಒಂದು ದಿವ್ಸ ಹೋಗ್ಬೇಕಾಗಿತ್ತು. ಬಟ್ ಅವರೆಲ್ಲ ಮಾಡಿದಾರೆ ಅಂತ ನಾನು ಗೆದ್ದಿ, ನಂದು ಒಬ್ಬನ ಗೆಲುವು ಅಲ್ಲಿದು ನಮ್ಗೆ. ಯಾಕಂದ್ರೆ ಎಮ್ ಎಂ ಪಿ ಎಲೆಕ್ಷನ್ ಆದ ಕೂಡಲೇ ಹದಿನೈದು ದಿವಸದಲ್ಲಿ ನಂದು ಎಲೆಕ್ಷನ್ ಬಂದಿದೆ. ನಾನು ಮಟ್ರು ಸಾಬ್ರು ಕೂಡ ಎಲ್ಲ ಅಂತ ಹೋಗ್ಬೇಕು ಹೇಳಿ, ಎಲ್ಲ ಎಮ್ ಎಲ್ ಎಗಳು, ನಮ್ಮ ಮಿನಿಸ್ಟ್ರುಗಳು ಎಲ್ಲರೂ ನಲ್ವತ್ತೊಂದು ಕಾನ್ಸ್ಟಿಟ್ಯೂನ್ಸಿ ಇದೆ ಇಡೀ ಕರ್ನಾಟಕ ಕಲ್ಯಾಣ ಕರ್ನಾಟಕದಲ್ಲಿ. ಇದು ಎಲ್ಲಕ್ಕ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ ನಮ್ಮ ಕರ್ನಾಟಕದಲ್ಲಿ. ನಮ್ಮ ಸಿ ಎಮ್ ಎಲ್ಲ ಹೇಳಿದ್ದೀವಿ, ಎಲ್ಲ ಮಿನಿಸ್ಟರ್ ಮಾತಾಡಿದ್ದಾರೆ, ಏನಾದರೂ ಮಾಡಬೇಕು ಮುಂದೆ ಬರೋಂಥ ದಿನಗಳಲ್ಲಿ ಅದು ಎನ್ ಪಿ ಎಸ್ ತೆಗೆದು ಒ ಪಿ ಎಸ್ ಮಾಡ್ಬೇಕಂತ ಹೇಳಿದಾರೆ, ಮಾಡೇ ಮಾಡಿ ತೋರಿಸ್ತಾರೆ.
ಖಾಲಿ ಹುದ್ದೆಗಳ ಭರ್ತಿ ಯಾವ ತರ ಇದು ಮಾಡಿ ತ್ರೀ ಸೆವೆಂಟಿ ಒನ್.
ಅದನ್ನು ಮೊನ್ನೆ ಹದಿನಾಲ್ಕು ಸಾವಿರ ಜನ ತೊಗೊಂಡಿದ್ದಾರೆ, ಮೂವತ್ತೆರಡು ಸಾವಿರ ಜನರಿಗೆ ವರ್ಗಾವಣೆ ಮಾಡಿದ್ದಾರೆ. ಯಾವಾಗಾದರೂ ಜನಪರ ಸರ್ಕಾರ ಇದೆ ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಸಾಕಷ್ಟು ಕೆಲಸಗಳು ಆಗ್ತಾ ಇವೆ.